ಎಲ್ರಿಗೂ ನಮಸ್ಕಾರ. ಗೆಳತಿ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇದೇ ಆಗಸ್ಟ್ 16ನೇ ತಾರೀಕು ಕಾಲಾಷ್ಟಮಿ ಇದೆ. ಅದ್ರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಕೃಷ್ಣ ಜನ್ಮಾಷ್ಟಮಿ, ಕಾಲಾಷ್ಟಮಿ ಎರಡೂ ಕೂಡ ಒಂದೇ ದಿನ. ಅಂದರೆ ಕೃಷ್ಣನನ್ನು ಮತ್ತು ಕಾಲಭೈರವನನ್ನು ಒಟ್ಟಿಗೆ ಪೂಜೆ ಮಾಡುವಂಥ ದಿನ. ಈಗಾಗಲೇ ತುಂಬ ಜನ ಕಾಲಭೈರವೇಶ್ವರನಿಗೆ ದೀಪಾರಾಧನೆಯನ್ನು ಮಾಡ್ತಾ ಬಂದಿದ್ದೀರಾ. 16ನೇ ತಾರೀಕು ಶನಿವಾರ ಕೃಷ್ಣ ಜನ್ಮಾಷ್ಟಮಿ ಕೂಡ ಇರೋದ್ರಿಂದ ಎರಡು ಪೂಜೆಯನ್ನು ಯಾವ ರೀತಿ ಒಟ್ಟಿಗೆ ಮಾಡೋದು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋನ ತಿಳಿಸ್ತಾ ಇದ್ದೀನಿ. ಹಾಗೆ ಯಾರಾದರೂ ಈಗ ಮೊದಲನೇ ಸಲ ಹೊಸದಾಗಿ ದೀಪಾರಾಧನೆ ಶುರು ಮಾಡಬೇಕು ಅಂತ ಇದ್ದರೆ ದಯವಿಟ್ಟು ಇವತ್ತಿಂದ ಮಾಡಿ, ತುಂಬಾ ಒಳ್ಳೆಯದು. ದೇವಸ್ಥಾನಕ್ಕೆ ಹೋಗಬೇಕು ಅಂತೇನಿಲ್ಲ, ನಿಮಗೆ ದೇವಸ್ಥಾನಗಳ ಹತ್ತಿರ ಇದ್ದರೆ ಹೋಗ್ಬೋದು. ಅಲ್ಲಿ ಬೂದ್ಗುಂಬಳಕಾಯಿ, ತೆಂಗಿನಕಾಯಿ, ಹೀಗೆ ಒಂದೊಂದು ಸಮಸ್ಯೆಗೆ ಒಂದೊಂದು ದೀಪಾರಾಧನೆಗಳಿರುತ್ತೆ. ನಿಮ್ಮ ಆರೋಗ್ಯಕ್ಕೆ, ಹಣಕಾಸಿಗೆ, ನಿಮ್ಮ ವ್ಯಾಪಾರ ಅಭಿವೃದ್ಧಿಗೆ, ಯಾರಿಗಾದರೂ ದುಡ್ಡನ್ನು ಕೊಟ್ಟು ಕಳ್ಕೊಂಡಿದ್ರೆ ಅದನ್ನು ವಾಪಸ್ ಪಡೆಯೋದಕ್ಕೆ, ಹೀಗೆ ನಾನಾ ರೀತಿಯ ದೀಪಾರಾಧನೆಗಳಿದೆ. ನೀವು ದೇವಸ್ಥಾನಕ್ಕೆ ಹೋದರೆ ಅಲ್ಲಿ ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿಗಳು ಸಿಗುತ್ತೆ. ಕೆಲವರು ದೇವಸ್ಥಾನ ಹತ್ತಿರ ಇಲ್ಲ, ಮನೆಯಲ್ಲೇ ಈ ದೀಪಾರಾಧನೆಗಳನ್ನು ಮಾಡಬಹುದಾ ಅಂತ ಕೇಳ್ತೀರಾ. ಮಾಡೋ ಹಾಗಿಲ್ಲ, ಕೆಲವೊಂದನ್ನು ದೇವಸ್ಥಾನದಲ್ಲೇ ಮಾಡಬೇಕು. ಹತ್ತಿರದಲ್ಲಿ ಕಾಲಭೈರವೇಶ್ವರನ ದೇವಸ್ಥಾನಗಳಿಲ್ಲ, ಮನೆಯಲ್ಲೇ ಮಾಡ್ತೀವಿ ಅಂತ ಅನ್ನೋರು ಆ ದಿನ ಬೆಲ್ಲದ ದೀಪಾರಾಧನೆನ ಮಾಡ್ಬೋದು. ತುಂಬ ಒಳ್ಳೆಯದು. ಹುಣ್ಣಿಮೆ ಆದಮೇಲೆ ಬರುವಂಥ ಅಷ್ಟಮಿಯನ್ನು ಕಾಲಾಷ್ಟಮಿ ಅಂತ ಕರಿತೀವಿ. ಅಮಾವಾಸ್ಯೆ ಆದಮೇಲೆ ಬರುವಂಥ ಅಷ್ಟಮಿಯನ್ನು ದುರ್ಗಾಷ್ಟಮಿ ಅಂತ ಕರಿತೀವಿ. ಎರಡೂ ಕೂಡ ತುಂಬ ಒಳ್ಳೆ ಫಲವನ್ನು ತಂದುಕೊಡುತ್ತೆ. ಎಂಥದ್ದೇ ಕೆಟ್ಟ ದೃಷ್ಟಿಯಾಗಿದ್ದರು, ವಾಮಾಚಾರಗಳಾಗಿದ್ದರು, ಅದೆಲ್ಲದರನ್ನ ನಿವಾರಣೆ ಮಾಡುವಂಥ ಶಕ್ತಿ ಕಾಲಭೈರವೇಶ್ವರನಿಗಿದೆ. ಕಾಲವನ್ನು ನಿಯಂತ್ರಣ ಮಾಡುವಂಥ ಶಕ್ತಿ ಇರೋದು ಕಾಲಭೈರವೇಶ್ವರನಿಗೆ ಮಾತ್ರ. ಹಾಗಾಗಿ ಹೇಳ್ತಾ ಇದ್ದೀನಿ, ನಂಬಿಕೆ ಇದ್ದರೆ ಮಾಡಿ ನೋಡಿ. ಆಗಸ್ಟ್ 15ನೇ ತಾರೀಕು ರಾತ್ರಿ 11:40 ಅಷ್ಟಮಿ ತಿಥಿ ಪ್ರಾರಂಭ ಆಗುತ್ತೆ. ಆಗಸ್ಟ್ 16ನೇ ತಾರೀಕು ಶನಿವಾರ ರಾತ್ರಿ 9:40 ಮುಕ್ತಾಯ ಆಗುತ್ತೆ. ನಮಗೆ ಶನಿವಾರನೇ ಅಷ್ಟಮಿ ತಿಥಿ ಇರೋದ್ರಿಂದ ಅವತ್ತು ಕಾಲಾಷ್ಟಮಿ. ಶನಿವಾರ ಅಷ್ಟಮಿ ಸಿಕ್ಕಿರೋದು ತುಂಬಾ ಒಳ್ಳೆಯದು. ಯಾಕೆಂದರೆ ಶನಿದೋಷ ನಿವಾರಣೆಗೂ ಕೂಡ ತುಂಬ ಒಳ್ಳೆಯದು. ಶಿವನನ್ನು ಹೆಚ್ಚಾಗಿ ಯಾರು ಆರಾಧನೆ ಮಾಡ್ತಾರೋ ಅಂಥವರು ಶನೇಶ್ವರ ಸ್ವಾಮಿಯ ಪ್ರಭಾವವನ್ನು ಕಡಿಮೆ ಮಾಡ್ಕೋಬಹುದು. ಹಾಗಾಗಿ ಹೇಳ್ತಾ ಇದ್ದೀನಿ, ಕಾಲಭೈರವೇಶ್ವರ ಅಂದರೆ ಅವರು ಕೂಡ ಶಿವನ ಅಂಶನೇ. ಹಾಗಾಗಿ ಕಾಲಭೈರವೇಶ್ವರನ ಆರಾಧನೆ ಮಾಡೋದ್ರಿಂದ ಇದು ಪರಿಹಾರನೇ ಆಗಲ್ಲ ಅನ್ನುವಂಥ ಸಮಸ್ಯೆಗಳು ಕೂಡ ಪರಿಹಾರ ಆಗ್ಬಿಡತ್ತೆ. ನಂಬಿಕೆ ಇದ್ದರೆ ಮಾಡಿ ನೋಡಿ. ಇದೇ ಶನಿವಾರ 16ನೇ ತಾರೀಕಿಂದ ನೀವು ಕಾಲಭೈರವೇಶ್ವರನ ಆರಾಧನೆಯನ್ನು ಶುರು ಮಾಡಿ. ಮನೆಯಲ್ಲಿ ಎಲ್ಲರೂ ಕೂಡ ಫೋಟೋ ಇಟ್ಕೊಳ್ಳೇಬೇಕು ಅಂತೇನಿಲ್ಲ. ನಿಮ್ಮ ಮನೆ ದೇವರಾಗಿದ್ದರೆ ಕಾಲಭೈರವೇಶ್ವರನ ಶಾಂತ ರೂಪ ಇರುವಂಥ ಫೋಟೋಗಳನ್ನು ಇಟ್ಕೋಬೋದು. ಹೆಚ್ಚಾಗಿ ಅವರ ಒಂದು ಉಗ್ರ ರೂಪವನ್ನೇ ನಾವೆಲ್ಲ ಕಡೆ ನೋಡಿರ್ತೀವಿ. ಹಾಗಾಗಿ ಮನೆ ದೇವರೇ ನಮಗೆ ಕಾಲಭೈರವೇಶ್ವರ ಅಂತ ಅನ್ನೋರು ಶಾಂತ ರೂಪದಲ್ಲಿರುವಂಥ ಫೋಟೋನ ಖಂಡಿತವಾಗ್ಲೂ ಮನೇಲಿ ಇಟ್ಕೋಬೋದು, ತುಂಬಾ ಒಳ್ಳೆಯದು. ಶನಿವಾರ ಬೆಳಗ್ಗೆ ಅಥವಾ ಸಂಜೆ ನೀವು ಈ ದೀಪಾರಾಧನೆನ ಮಾಡಬಹುದು. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ ನಾನು, ಮನೆಯಲ್ಲೇ ಮಾಡೋದಾದರೆ ಬೆಲ್ಲದ ದೀಪಾರಾಧನೆ ಮಾಡಿ. ನೀವು ದೇವಸ್ಥಾನದಲ್ಲಿ ಮಾಡೋದಾದರೆ ನಿಮ್ಮ ಸಮಸ್ಯೆಗೆ ಅನುಗುಣವಾಗಿ ದೀಪಾರಾಧನೆ ಮಾಡಬೇಕು. ಕುಂಬಳಕಾಯಿ ದೀಪಾರಾಧನೆ ಮಾಡೋದ್ರಿಂದ ಎಲ್ಲ ರೀತಿಯ ಸಮಸ್ಯೆಗಳಿಗೂ ಪರಿಹಾರ ಸಿಗುತ್ತೆ. ಮತ್ತು ತೆಂಗಿನಕಾಯಿ ದೀಪಾರಾಧನೆ ಮಾಡೋದ್ರಿಂದ ನೀವು ಅರ್ಧಕ್ಕೆ ನಿಂತು ಹೋಗಿರುವಂಥ ಕೆಲಸಗಳು ಮತ್ತು ಯಾವುದಾದ್ರೂ ಹೊಸ ಕೆಲಸ ಪ್ರಾರಂಭ ಮಾಡಬೇಕು ಅಂತ ಇದ್ದರೆ ಅದರಲ್ಲಿ ಯಾವುದೇ ರೀತಿ ಅಡೆತಡೆಗಳು ಇಲ್ಲದ ಹಾಗೆ ಆ ಕೆಲಸ ಶುರುವಾಗುತ್ತೆ. ಅದೇ ರೀತಿಯೇ ಅದು ಸಂಪೂರ್ಣವಾಗಿ ಮುಗಿಯುತ್ತೆ. ಅದಕ್ಕೋಸ್ಕರ ನಿಮ್ಮ ಕಾರ್ಯ ಸಾಧನೆಗೋಸ್ಕರ ತೆಂಗಿನಕಾಯಿ ದೀಪಾರಾಧನೆನ ಮಾಡಬೇಕು. ಇನ್ನು ಆರೋಗ್ಯ ಸಮಸ್ಯೆ ಅಂತ ಅಂದರೆ ಅದಕ್ಕೆ ಹಾಗಲಕಾಯಿ ದೀಪಾರಾಧನೆನ ಮಾಡಬೇಕಾಗತ್ತೆ. ಹೀಗೆ ಒಂದೊಂದು ಸಮಸ್ಯೆಗೆ ಒಂದೊಂದು ರೀತಿಯ ದೀಪಾರಾಧನೆಗಳಿರುತ್ತೆ. ನೀವು ದೇವಸ್ಥಾನದಲ್ಲಿ ವಿಚಾರಿಸ್ಕೊಂಡು ದೀಪ ಹಚ್ಚಬೇಕು. ಮನೆಯಲ್ಲಿ ಹಚ್ಚೋರಾದರೆ ಬೆಲ್ಲದ ದೀಪಾರಾಧನೆನ ಮಾಡಬಹುದು. ಈ ಥರ ನಾವು ಮನೆಯಲ್ಲಿ ದೀಪಾರಾಧನೆಗಳನ್ನ ಮಾಡೋದ್ರಿಂದ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಅಂದರೆ ಸಕಾರಾತ್ಮಕ ಮತ್ತು ಧನಾತ್ಮಕ ಶಕ್ತಿ ಹೆಚ್ಚಾಗುತ್ತೆ. ಅಲ್ಲದೆ ನಾವು ಈ ರೀತಿ ದೀಪಾರಾಧನೆ ಮಾಡಿ ಕಾಲಭೈರವ ಅಷ್ಟಕವನ್ನು ಮನೆಯಲ್ಲಿ ಪಠನೆ ಮಾಡೋದ್ರಿಂದ ತುಂಬ ಒಳ್ಳೆ ವೈಬ್ರೇಷನ್ ಇರುತ್ತೆ ಮನೆಯಲ್ಲಿ. ನಿಮ್ಮ ಮನೇಲಿ ಶಿವಲಿಂಗ ಅಥವಾ ಶಿವನ ಫೋಟೋ ಇದ್ದರೂ ಕೂಡ ಸಾಕು. ಈ ದಿನ ಅಂದರೆ ಅಷ್ಟಮಿಯ ದಿನ ಬಿಲ್ವಪತ್ರೆಯಿಂದ ಅರ್ಚನೆ ಮಾಡ್ಕೊಳ್ಳಿ. ಅಂದರೆ ಶಿವನ ಅಷ್ಟೋತ್ತರ ಅಥವಾ ಓಂ ನಮಃ ಶಿವಾಯ ಅಂತ 108 ಸಲ ಹೇಳ್ತಾ ಬಿಲ್ವಪತ್ರೆಯಿಂದ ಅರ್ಚನೆ ಮಾಡಿಕೊಂಡು ಎರಡೇ ಎರಡು ಬೆಲ್ಲದ ದೀಪನ ಹಚ್ಚಬೇಕು. ಈ ಬೆಲ್ಲದ ದೀಪ ಯಾವ ರೀತಿ ಹಚ್ಚಬೇಕು, ಯಾವ ರೀತಿ ಮಾಡಬೇಕು ಸುಮಾರು ಸಲ ನಾನು ವಿಡಿಯೋಗಳಲ್ಲಿ ಶೇರ್ ಮಾಡಿದ್ದೀನಿ. ಒಂದು ಪ್ಲೇಟಲ್ಲಿ ಅಕ್ಕಿನ ಹಾಕೊಳ್ಳಿ, ಅದ್ರ ಮೇಲೆ 2 ಬೆಲ್ಲದ ಚೆನ್ನ ಇಟ್ಟು ಅದಕ್ಕೆ ಅರಿಶಿನ ಕುಂಕುಮ ಹಚ್ಚಿ ಎರಡೆರಡು ತುಪ್ಪದ ಬತ್ತಿಗಳನ್ನು ಇಟ್ಟು ಹೂಗಳನ್ನು ಇಟ್ಟು ದೀಪ ಹಚ್ಚಿ ಆರತಿ ಮಾಡೋದು. ಈ ರೀತಿ ಬೆಲ್ಲದ ದೀಪಗಳನ್ನು ರೆಡಿ ಮಾಡಿಟ್ಕೊಂಡು ದೇವ್ರ ಮುಂದೆ ದೀಪ ಹಚ್ಚಿ ಮೊದಲು ನಿಮ್ಮ ಪೂಜೆಗಳೆಲ್ಲ ಏನಿದೆಯೋ ಅದನ್ನೆಲ್ಲ ಮುಗಿಸ್ಕೋಬೇಕು. ಅಂದರೆ ಆ ದಿನದ ಸ್ತೋತ್ರಗಳು, ಮಂತ್ರಗಳು ಏನೇನೆಲ್ಲ ಹೇಳ್ತೀರಾ ಅದನ್ನೆಲ್ಲ ಹೇಳ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಳ್ಳಿ. ಆಮೇಲೆ ಬೆಲ್ಲದ ದೀಪಗಳನ್ನು ಹಚ್ಚಿ ಆರತಿ ಮಾಡಿ ಆ ತಟ್ಟೆನ ಅಲ್ಲೇ ಇಟ್ಟು ಕಾಲಭೈರವ ಅಷ್ಟಕವನ್ನು ಓದಬೇಕು. ಕಾಲಭೈರವ ಅಷ್ಟಕವನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲ ನೋಡ್ಕೊಳ್ಳಿ. ತುಂಬ ಸುಲಭವಾಗಿ ಪದ್ಯದ ರೀತಿ ಇರುತ್ತೆ, ಪ್ರತಿಯೊಬ್ಬರು ಕೂಡ ಸುಲಭವಾಗಿಯೇ ಉಚ್ಚಾರಣೆ ಮಾಡಬಹುದು. ನಿಮಗೆ ತುಂಬ ದೊಡ್ಡ ಪ್ರಮಾಣದಲ್ಲೇ ಏನಾದರೂ ಸಮಸ್ಯೆ ಇದೆ, ಕೋರ್ಟ್ ಕೇಸ್ಗಳಿದೆ, ವಿಪರೀತ ಆರೋಗ್ಯ ಸಮಸ್ಯೆ, ವಿಪರೀತ ಸಾಲದ ಸಮಸ್ಯೆ ಅಂತ ಏನಾದರೂ ಇದ್ದರೆ ಇದೇ ಕಾಲಾಷ್ಟಮಿ ದಿನ ಆ ಭಗವಂತನ ಹತ್ರ ಸಂಕಲ್ಪ ಮಾಡಿಕೊಂಡು ಪ್ರತಿ ಕಾಲಾಷ್ಟಮಿಗೂ 8 ಸಲ ನಾನು ಕಾಲಭೈರವ ಅಷ್ಟಕವನ್ನು ಓದ್ತೀನಿ ಅಂತ ಸಂಕಲ್ಪ ಮಾಡಿಕೊಂಡು ಓದೋಕ್ಕೆ ಶುರು ಮಾಡಿ. ತುಂಬ ಒಳ್ಳೆಯದು, ತುಂಬ ಬೇಗನೆ ಬಾಯ್ಪಾಠ ಆಗುತ್ತೆ. ನೀವು ಕೂತರು ನಿಂತರು ಆ ಸ್ವಾಮಿ ಜಪ ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಸಮಸ್ಯೆ ಬೇಗನೆ ನಿವಾರಣೆ ಆಗ್ಬಿಡುತ್ತೆ. ಮೊದಲು ನಾನು ಕೂಡ ತುಂಬ ಭಯ ಪಡ್ತಾ ಇದ್ದೆ ಕಾಲಭೈರವೇಶ್ವರನ ಪೂಜೆ ಮಾಡೋದಕ್ಕೆ, ಆ ದೀಪಾರಾಧನೆ ಮಾಡೋದಕ್ಕೆ ತುಂಬ ಭಯ ಆಗ್ತಾಯಿತ್ತು, ಇಲ್ಲಿ ಹೆದರ್ಕೊಳ್ತಾ ಇದ್ದೆ. ಆದರೆ ಈಗ 2 ವರ್ಷದಿಂದ ನಾನು ಆರಾಧನೆ ಮಾಡೋದಕ್ಕೆ ಶುರು ಮಾಡಿದ್ದೀನಿ. ತುಂಬಾ ಒಳ್ಳೆಯದಾಗಿದೆ. ನಾನು ಯಾವುದೇ ವಿಚಾರ ನಿಮಗೆ ತಿಳಿಸಿದ್ರೂ ಮೊದಲು ಅದರಿಂದ ನನಗೆ 100% ರಿಸಲ್ಟ್ ಬಂದಿದ್ರೆ ಮಾತ್ರ ನಿಮ್ಗೆ ಹೇಳ್ತೀನಿ. ತುಂಬಾ ಕಷ್ಟಕರವಾದಂಥ ಸಮಸ್ಯೆಗಳು ಮತ್ತು ತುಂಬ ಬೇಗ ನಿವಾರಣೆ ಆಗಬೇಕು, ನಿಮ್ಮ ಸಮಸ್ಯೆ ಬೇಗ ಬಗೆಹರಿಬೇಕು ಅಂದರೆ ನೀವು ಕಾಲಭೈರವೇಶ್ವರನನ್ನು ಆರಾಧನೆ ಮಾಡಲೇಬೇಕು. ಕೃಷ್ಣ ಜನ್ಮಾಷ್ಟಮಿ ಇದೆ, ಎರಡೂ ಪೂಜೆನ ಯಾವ ರೀತಿ ಮಾಡೋದು ಅಂತ ಯೋಚನೆ ಮಾಡಬೇಡಿ. ಮೊದಲು ಕೃಷ್ಣನ ಪೂಜೆ ಎಲ್ಲ ಮುಗಿಸ್ಕೊಳ್ಳಿ. ಸಂಜೆಗೆ ಬೆಲ್ಲದ ದೀಪ ಹಚ್ಚಿ ಕಾಲಭೈರವೇಶ್ವರನ ಅಷ್ಟಕವನ್ನು ಓದಿ ಒಟ್ಟಿಗೆ ಎಲ್ಲ ದೇವ್ರಿಗೂ ಕೂಡ ಆರತಿ ಮಾಡಿ, ತುಂಬಾ ಒಳ್ಳೆಯದು. ದೀಪಾರಾಧನೆ ಆದಮೇಲೆ ಈ ಬೆಲ್ಲ ಏನು ಮಾಡಬೇಕು ಅಂತ ತುಂಬ ಜನ ಪ್ರಶ್ನೆ ಕೇಳಿದ್ದೀರಾ. ಈ ಅಕ್ಕಿ ಮತ್ತು ಬೆಲ್ಲವನ್ನು ಪೊಂಗಲ್ಲು, ಪಾಯಸ ಏನಾದರೂ ಸ್ವೀಟ್ ಅಡುಗೆ ಮಾಡಿಕೊಂಡು ನೀವೇ ತಿನ್ಬೋದು. ನಿಮ್ಮೆಲ್ರಿಗೂ ಆ ಭಗವಂತ ಒಳ್ಳೇದು ಮಾಡಲಿ. ಮತ್ತೆ ಸಿಗ್ತೀನಿ, ಹೋಗಿ ಬರಲಾ?